ಅವರು ಇವಾಗ ನ್ಯೂ ಕಪಲ್ಸ್ ಅವ್ರಿಬ್ರು. ನಮ್ಮ ಮಾಮ ರತ್ನವ ನ್ಯೂ ಕಪಲ್. ಅದ ನೋಡ್, ಅದ ಪ್ರಣಪ ನಿಮ್ಮ ಅಕ್ಕ ಮಾವ ನೋಡಿ ಬಾಯ್ ಕುತ್ಕ ಅಂತ ಆಗದ ಮಾಮ.
ಸಡಿ ಸ್ಮೈಲ್ ಈ ಕಡೆ ನೋಡಿ.
ಮತ್ತೆ ಕಡೆ ನೋಡಪ್ಪ.
ಇಲ್ಲೋಡು ಸ್ಮೈಲ್.
ಇವಾಗ ಮದುಮಕ್ಕಳ ಫೋಟೋಶೂಟ್ ಮಾಡ್ಸೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಅಲ್ಲೆಲ್ಲ ಸರಿ ಬೇಡ ಅಂತ ಹೇಳಿ ನಾವು ನಮ್ಮ ಕಾಕರ್ದು ಅಡಿಕೆ ತೋಟ ಐತೆ, ಸೊ ಅಲ್ಲಿಗೆ ಬಂದಿದ್ದೀವಿ ಫೋಟೋಶೂಟ್ ಮಾಡ್ಸೋಣ ಅಂತ. ಇವಾಗ ರಿಸೆಪ್ಷನ್ ಇದ್ದು ಅವ್ರದ್ದೆಲ್ಲ ಫೋಟೋಶೂಟ್ ನಡೀತಾ ಹಂಗೆ ನಡೀತಾ ಇತ್ತು. ಅವ್ರನ್ನ ಬಿಟ್ವಿ, ಎಲ್ಲ ಬಿಟ್ವಿ. ನಾವು ನಮ್ಮ ಫೋಟೋಶೂಟ್ ಮಾಡ್ಸೋಣ ಅಂತೇಳಿ ನಾವು ನಮ್ಮದೇ ಲೋಕದಲ್ಲಿ ನಾವು ಫೋಟೋಶೂಟ್ ಮಾಡಿಸ್ತಾ ಇದ್ದೀವಿ.
ಹಾಯ್.
ಹಾಂ, ಯಾವತ್ತು ಮಾತಾಡಿದ್ದಿಲ್ಲ, ಮಾತಾಡ. ಅಕ್ಷತರ ಮೊಬೈಲ್ ನೋಡಿದ್ರ? ಹಾಯ್ ಫ್ರೆಂಡ್ಸ್, ನಾನಿವತ್ತು ನಮ್ಮ ಮನೇಲಿ ಏನೋ ಪೂಜೆ ನಡೀತಾ ಇದೆ. ನಿಮಗೆ ಏನೇನೋ ಮಾತಾಡಿದ್ದು, ಯಾವನೋ ಒಬ್ಬನ ಹೆಂಗೆ ಮಾತಾಡಿದ್ದೆ ಅಂತ ಸೆಲ್ಫ್ ಇಟ್ಕೊಂಡು ಬನ್ನಿ. ಆ ಕಡೆ ಹೋಗೋಣ.
ಹಲೋ, ಇವತ್ತು ನಾವು ಅಡಿಕೆ ಗಿಡಕ್ಕೆ ಬಂದಿದ್ದೇವೆ. ನಾವು ನೋಡಕ್ಕ ಬಂದಿದ್ದೇವೆ, ಫೋಟೋ ತೆಗಿಯಕ್ಕ ಬಂದಿದ್ದೇವೆ.
ಅಪ್ಪ ಬಂದ, ಅಪ್ಪ ಬಂದ, ನಮ್ಗೆ ಅಪ್ಪು ವಿಡಿಯೋ ಮಾಡ್ಕೊಳಕ್ ಬಂದ. ಬಾನೇ ಅನಿ ಬೇಡ ಬಾ, ಅಪ್ಪು ಬಂದ ಬಾ ಬೇಗ. ಇಲ್ಲಿ ಸೈಕಲಿಂಗ್ ಮಾಡ್ತಿದ್ದಾರೆ, ಅಲ್ಲಿ ಬೈಕಲಿಂಗ್ ಮಾಡ್ತಿದ್ದಾರೆ, ಇಲ್ಲಿ ಫೋಟೋ ಶೂಟ್ ಮಾಡ್ತಿದ್ದಾರೆ. ವ್ಲಾಗಿಂಗ್ ಮಾಡ್ತಾ ಇದೀವಿ.
ನಾವು ನಮ್ಮದು ಫೋಟೋಸ್ ಮತ್ತು ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೀವಿ. ನಾನು ಪ್ರವೀಣ್ ಅವರು ವೀಡಿಯೋಸ್ ಮಾಡ್ಕೊಂಡಿರೋದನ್ನು ನಾವು ಶಾರ್ಟ್ಸಲ್ಲಿ ಹಾಕಿದ್ದೀನಿ ಯೂಟ್ಯೂಬಲ್ಲಿ. ಸೊ ಹೋಗಿ ಚೆಕ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಒಂದು ಲೈಕ್ ಕೊಡಿ. ಹಾಗೆ ಕ್ಲಾಸ್ ಎಲ್ಲ ಆಮೇಲೆ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಬರೋ ಅಷ್ಟರಲ್ಲಿ ಎಲ್ಲನೂ ಪೆಂಡಲೆಲ್ಲ ತೆಗಿತಾಯಿದ್ರು, ಡೆಕೋರೇಷನ್ ಎಲ್ಲ ತೆಗಿತಾಯಿದ್ರು. ಅದಾದ ನಂತರ ಸಂಜೆ ನಾವು ಮಳೆ ಬಡಿಸ್ಕೊಳೋ ಶಾಸ್ತ್ರ, ಹಾಗೆ ಈಗ ಕಾಲು ಕೈ ಅಡ್ಡ ಹಿಡಿದು ಅವ್ರ ಒಳಗೆಲ್ಲ ಕರ್ಕೊಳೋದು, ಮತ್ತು ಹಾಗೆ ಅವ್ರನ್ನೆಲ್ಲ ಸ್ವಲ್ಪ ಸೇರು ಓದಿಸೋದು, ಏನೇನೋ ಶಾಸ್ತ್ರ ಮಾಡಿದ್ವಿ. ಬನ್ನಿ, ಅವರೆಲ್ಲ ಹೇಳ್ಕೊಡ್ತಾರೆ ಹೇಗೆ ಮಾಡಬೇಕು ಏನು ಅಂತ ಹೇಳಿ. ಅದನ್ನು ನೋಡಿ ಎಂಜಾಯ್ ಮಾಡಿ. ಹಾಗೆ
ಹಿಡ್ದಿಲ್ಲ.
ವಸಂತ
ಹ್ಮ್, ಆಮ್ಯಾಕ
ಬಾಗಿಲು ಪೂಜೆ ಅಷ್ಟ ಮಾಡು.
ಇಲ್ಲಿ ಇಟ್ಕೊ ಒಂದೊಂದು ಕಡ್ಡಿ.
ಅವ ಯಾವ್ದೋ ದೊಡ್ಡ ಸೀರೆ ಉಟ್ಬಿಟ್ಟಿಯಲ್ಲ.
ಏ ಚಂತಿಗಲೇ.
ಲೇ ತಾಯಿ, ಒಜ್ಜಿ ಆಕತ್ತ ಅದು. ಹಿಂಗ್ ಪಾದ ಹಿಂಗ್ ತಾಯಿ ಕೆಳಗೆ.
ಇಲ್ಲ, ಅರ್ಧ ಇಲ್ಲ, ಹಿಂದೆ ಎಡಗಾಲ ಇಡಮ್ಮಿ.
ಹ್ಞೂ ಜನ ಹಂಗ್ ಬರ ಬಟ್ ಎಡಗಾಲ.
ಹ್ಞೂ, ಕೂತ್ಕ.
ಬಿಡು ಬಿಡು.
ಆಕಾಶ.
ಮುಂದಕ್ಕೆ ಸರಿ, ಏನಾಗೋದಿಲ್ಲ, ನಾನು ಹೇಳ್ತಾನೆ. ಹ್ಮ್ ನೀರು ಹಾಕೋದು. ಬಾಕೆಲ್ಲ ಹಾಕ್ರಿ ಹೆಗಲ ಮೇಲೆ. ಹಾಕೇ ತಗ, ಕಾಣೋದಿಲ್ಲ ನಿನಗೆ. ಮೇಲೆ ಎಲ್ಲ ಸದಾ. ಅಲ್ಲಿ ಒಂದು ಕೊಟ್ಟಲ್ಲ.
ಏ, ಇಬ್ಬತ್ತಿ ಕೊಡ್ರೆ ಪೂಜಾ, ಇಬ್ಬತ್ತಿ ಮಗ, ಇಬ್ಬತ್ತಿ.
ಜಗ್ಲೆ ಏ ಗುಗ್ಗಲ್ ತಗೊಂಡ್ ಜಗ್ಲೆ.
ನೀವು ಚೈನಾ ಕಾಲುಂಗ್ರ ಇಟ್ಕೊಳಂಗಿಲ್ಲ. ಅಯ್ಯೋ ಹೌದಾ, ಪಾಪ ಅದು. ಹೊಸ ಏ ಉಳಿತ್ ಬಿಡು ಹಂಗಾರ, ನಮ್ಮ ಅಣ್ಣ ಕೊಡ್ಸೋದು ಉಳಿತು.
ಇಡಂಗಿಲ್ಲ.
ನಮ್ಮ ನಿಮ್ಮೂರ್ ನೀರ್ ಏನ್ ನೀರವ ಕರ್ಮ.
ಹ್ಞೂ, ಅದ ಹೇಳಬೇ.
ಯಾವ್ದು ಹೇಳಿ, ನನಗೇನು ಬರ್ತೈತೆ ಹೇಳು.
ತೊಳಿಲ್ಲ ಇಡ್ಲೆ.
ಹ್ಞೂ, ತೊಳೆ.
ಆಗ್ಲೇ ಮಾಡ್ದಲ್ಲವ, ಹಂಗೆ ಮಾಡು
ಏನಿ.
ನನಗೆ.
ಕಾಲ ತೊಳೆಯನ ಬನ್ನಿರೇ, ಅಣ್ಣನ ಪಾದ ತೊಳೆಯನ ಬನ್ನಿರೇ.
ಪಾದ ತೊಳೆಯನ ಬನ್ನಿರೇ, ಅಣ್ಣನ ಪಾದ ತೊಳೆಯನ ಬನ್ನಿರೇ.
ಅಲ್ಲಿಗೆ ಹೋಗು. ಆನೆ ಆನೆ
ಆನೆ ಕೊಡುವೆ ಆನೆ ಮರಿಯ ಕೊಡುವೆ ಆನೆ ವೇ ತಂಗಿ ಬೇಡೆ ಕಾಲ ಕಾಲ ತೊಳೆಯನ ಬನ್ನಿರೇ, ಅಣ್ಣನ ಪಾದ ತೊಳೆಯ ಹಿಡಿಯನ ಬನ್ನಿರೇ.
ಆನೆ ಕೊಡೆಯನ ತಂಗಿ
ಅಣ್ಣನ ಪಾದ ತೊಳೆಯನು ಬನ್ನಿರೇ, ಅಣ್ಣನ
ಅಣ್ಣ
ಪಾದ ತೊಳೆಯನ ಬನ್ನಿರೇ, ಅಣ್ಣನ ಪಾದ ಹಿಡಿಯನ ಬನ್ನಿರೇ.
ಕಾಲ ತೊಳೆಯಣ ಬನ್ನಿರೇ.
ಏಲಿ
ಬೇಡೆ ಕಾಲ ಕಾಲ ತೊಳೆಯನು ಬನ್ನಿರಿ. ನಮ್ಮ ಮನೆಯಾಗ ಕಾಲ ತೊಳೆಯನಿರಿ. ಒಂದೇ ಬಿಡಿ ಕಾಲ ತೊಳೆಯನು ಬನ್ನಿರಿ, ಅಣ್ಣನ ಪಾದ ಹಿಡಿಯನು ಬನ್ನಿರಿ. ಮನೆಯಾಗ ಕಾಲ ತೊಳೆಯನು ಬನ್ನಿರಿ, ಅಣ್ಣನ ಪಾದ ಹಿಡಿಯನು ಬನ್ನಿರಿ.
ಅದು ಹೇಳಿದ್ರೆ ಕೇಳವ ನೀನು ಏನು ಅದು ಗಂಟ್ಲು ಬರೋದಲ್ಲ ಮುಂದಕ್ಕೆ.
ಯಾಕೆ ಹಿಡ್ದಿ ಬಿಡ.
ಏನ್ ಕೊಡಕವ?
ಕೊಡಕ್ ಕೊಡ.
ಕುರಿ ಅದ ತಗೊಳಪ್ಪ ನಮ್ಮ ಮನ್ಯಾಗ.
ನಾಯಿ ಕೊಡ್ತಾ.
ಒಂಟಿ ಒಂಟಿ ಕೊಡ್ತಾನೆವ ಬಿಡ್ಕಾಲ. ಆನಿ ಕೊಡ್ತ ಆನಿ ಹೇಳಿದ್ದೆಲ್ಲ ಒಂಟಿ ಕೊಡ್ತಾನೆವ ಬಿಡು ಕಾಲ.
ಒಂಟಿ ಕೊಡ್ತಾನೆ ಬಿಡವ ಕಾಲ.
ಇಲ್ಲ ನಾ ಕೊಡಕ್ ಕೊಡ್, ನಮ್ಮ ಮನ್ಯಾಗ ಅದಾವ.
ಅಲ್ಲಿ
ಏ- ಏನ್ ಕೊಡಕವ ಅನ್ನು?
ಏನ್ ಬೇಕವ?
ಕೊಡೋದ್ ಕೊಡ ಮತ್ತೆ.
ನಾಯಿ ಕೊಡಕೇನವ?
ನಾಯಿ ಕೊಡಕೇನವ?
ಇಲ್ಲ ಅಣ್ಣ, ಅದ ನಮ್ಮ ಮನ್ಯಾಗ ಸಾಕಿ.
ನಮ್ಮ ಊರಾಗ ಒಂದು ನಾಯಿ ಸಾಕ್ಯಾನ.
ನಾಯಿ ಸಾಕ್ಯಾವಪ್ಪ ಮನ್ಯಾಗ.
ಕುರಿ ಕೊಡ್ತಾನೆ.
ಕುರಿ ಕೊಡ್ತಾನೆ ಬಿಡವ.
ಇಲ್ಲ ಅಣ್ಣ, ಅದಾವ.
ಇಲ್ಲ, ಅದಾವ ಕುರಿ.
ಮೂ ಮೂರು ಆಕಳದವು, ಅದ್ರಾಗ ಒಂದು ಹೊಡ್ಕೊಂಡು ಹೋಗವ.
ಕೊಡಕ್ ಕೊಡು. ಇಲ್ಲ ಅಣ್ಣ, ಕೊಡಕ್ ಕೊಡು. ಹೇಳ, ಕೊಡಕ್ ಕೊಡಣ್ಣ.
ಏನ್ ಕೊಡಕವ?
ಸುಮ್ಕಿರು, ಹೇಳ್ತೇನೆ ನಾನು.
ನಿನ್ನ ಮಗ
ಬಂಗಾರ ಕೊ ಸುಮ್ಕಿರು, ಬಂಗಾರ ಕೊಡ್ತೇನೆ ಬಿಡವ.
ಬಂಗಾರ ಕೊಡ್ತಾನೆ
ಯಾ
ಇಲ್ಲ ಅಣ್ಣ, ಐತಿ
ಬಿಡವ.
ಬಂಗಾರ ಬೇಡ
ಅನ್.
ಇದಾವ ಸಾಕಪ್ಪ.
ಬಿಂಗಾರ ಬೇಡ ಕೊಟ್ಟವಿ ಆಕಿ ಮಗ ಕೋಳಿ
ಸುಮ್ಕಿರ. ಸುಮ್ಕಳೆ ಸುಮ್ಕಳೆ.
ಕೊಟ್ಟಿರೋ ಬಂಗಾರ ಸಾಕಪ್ಪ ನಮಗೆ, ಕೊಡೋದ್
ಕೋ
ಹ್ಞೂ, ಬ್ಯಾಡ ಬ್ಯಾಡ ಅಣ್ಣ.
ಕೊಡು.
ಬಂಗಾರ ಕೊಟ್ಟವಿ, ಕರೆ ಕೋಳಿ ಓಡಾಡಿಸ್ತಾನ, ಹಿಡ್ಕೊಂಡು ಹೋಗೋಣ.
ಬೇಡ ಅಣ್ಣ, ಕೊಡು.
ಹಾಂ.
ಮೆಸೇರಿ
ನನ್ ಮಗ ನನ್ ಮಗ ಹೆಣ್ಣು ಕೊಡ್ತೀರೇನಪ್ಪ?
ಮೆಸೇರಿ.
ಏ, ಅದೆಲ್ಲ ಬೇಡ. ಕೇಳ, ನನ್ನ ಮಗ ಏನು ಕೊಡೋಣ ನಿಂದ?
ನನ್ ಮಗ ಹೆಣ್ಣು ಕೊಡ್ತೀರೇನಪ್ಪ?
ಏನು?
ಕೊಡ್ತೀರೇನಪ್ಪ?
ಇಲ್ಲ ಕೊಡೋದಿಲ್ಲ ಅನ್ನ. ಇಲ್ಲ ಅಣ್ಣ, ಕೊಡೋದಿಲ್ಲ ಅನ್ನ.
ಆತ ರಾಧಾವ.
ಇಲ್ಲವ, ಕೊಡೋದಿಲ್ಲ ಅನ್ನ.
ಇಲ್ಲವ, ಕೊಡೋದಲ್ಲ.
ಇಲ್ಲಪ್ಪ, ಬಿಡೋದಿಲ್ಲ.
ಬಿಡು.
ಅಲ್ಲ, ಹೆಣ್ ಕೊಡ್ತೀರೇನಪ್ಪ ಅನ್ಬೇಡ, ಹೆಣ್ ಕೊಡಪ್ಪ ಅಂತ ಕೇಳು.
ಮತ್ತದ ಕೊಡಪ್ಪ ಅಂದೆ.
ಗೊಯ್ ಬಿಡ, ಹೌದು.
ನಮ್ ನಿನ್ ನನ್ ಮಗನಿಗೆ ನೀನ್ ಏನ್ ಕೊಡ್ತೀರಪ್ಪ ಅಂದೆ.
ಹಾಂ, ಅಂದ್ಲು.
ಅದ ಕೊಡ್ತೀರೇನಪ್ಪ ಅನ್ಬೇಡ.
ಏಯ್.
ನನ್ ಯಾವಾಗ್ಲೂ ಹೆಣ್ ಕೊಡಪ್ಪ.
ಹ್ಞೂ.
ಹ್ಞೂ, ನನ್ನ ಮಗನಿಗೆ ಹೆಣ್ ಕೊಡಪ್ಪ ಅನ್.
ಹಾಂ, ಕೊಡೋದಿಲ್ಲವ ಅನ್.
ಹಾ, ಕೊಡೋದಲ್ಲ ಅಂದಲ್ಲ.
ಇಲ್ಲಪ್ಪ, ಕೊ ಬಿಡೋದಿಲ್ಲ.
ನಾನು ಬಿಡೋದಿಲ್ಲಪ್ಪ ನಿನ್ ಕಾಲ್ನ.
ಹಾಂ, ಕೇಳಿ ನಿಮ್ಮವ್ವನು ನಿಮ್ಮ ಅಪ್ಪನ, ಯಾವ ಹೆಣ್ಣು ಕೇಳ್ತಾಳ ತಾಯಿ ಕೊಡನೇನವ.
ನಮ್ಮ ಅಪ್ಪ ಇಲ್ಲ.
ಆ
ಗಾಯ್ತ
ಮಾಡಿ ಏನ ಈಗ ಏನ?
ನಾನ್ ಕಾಯ್ತ ತಗೊಂಡ್ ಹೋಗ್ಬಿಟ್ಟ.
ಹೌದಾ? ನಾ ಬಿಡೋದಿಲ್ಲ ಕಾಲ ಕೊಡೋದಿಲ್ಲ.
ನಾವು ಬಿಡೋದಿಲ್ಲಲ್ಲ ಇವ. ನಾವು ಬ್ಯಾಡವ ನಮಗೆ, ಎಲ್ಲ ಅದಾವ ನಮ್ಮ ಮನ್ಯಾಗ.
ಏ, ನಿಮ್ಮವನು ನಿಮ್ಮಮ್ಮ ನಿಮ್ಮ
ನನ್ನ ಚೀಲ ಐತಿ, ಹುಡ್ಕ್ಯಂಬರ್ರಿ ಮ್ಯಾಗ ಅಲ್ಲಿ ಎಲ್ಲಾರ.
ಬೇಡವಾ, ಬೇಡ.
ಕೇಳ ನಿಮ್ಮವನ್ನ.
ಯವ್ವ, ತಾಯಿ ಅಂತ ಹೇಳಕತ್ತಿ.
ಆ
ಕೊಡನೇನೋ ಅನ್ನ.
ಅಯ್ಯ ಕೇಳ್ಬಿಡ್ತಾನೆ ತಾಯಿನ.
ಅಲ್ಲ.
ಕೊಡೋಣಂತ ಅವಾಗಿನ ಕಾಲ್ ಬರ್ಲಿ ತಗೊಳಪ್ಪ ನೋಡೋಣ.
ಹಾ. ಮೂರ್ ಮೂರ್ ಎಳೆಕ್ಕೂ ಕೊಡ್ತೀರೇನವ ಅನ್ನ. ಏ, ಹ್ಞೂ ಅಲ್ಲ.
ಅಯ್ಯ, ತಾಯಿ ಕೇಳಿ ತಡಿ ಬೇ, ನೀನು ಅನ್ನತ್ತಲ್ಲ.
ಹ್ಞೂ, ಆ ತಾಯಿ.
ಹ್ಮ್.
ಹ್ಞೂ, ಏನ್ ಕೊಡ್ತೀರೇನವ ನನ್ನ ಮಗ್ಗ?
ನೀನ್ ನನ್ನ ಮಗ ಹೆಣ್ ಕೊಡ್ತೀರೇನವ?
ಏ, ಬಾಯಲ್ಲ.
ತಡಿ, ನಾ ಯಜಮಾನ್ ಕೇಳ್ತೀನಿ.
ಹೇಳಮ್ಮ, ಕೊಡ್ತೇ ಚಿಕ್ಕಮ್ಮ, ಅತ್ತಿ ಮಾವನ್ ಕೇಳಿ ಅನ್ನಮ್ಮ.
ಕೊಡ್ತಾನೆ ಚಿಕ್ಕಮ್ಮ, ಅತ್ತೆ ಮಾವ.
ಹ್ಞೂ, ಈಗ ಕೇಳಿ ಮತ್ತೇನು ಎತ್ತಿ ಮಗಳು ಕೇಳ್ತಾಳ, ಕೊಡೋನೇನೋ ಅನ್ನ.
ಅಪ್ಪ ಅಂತವ ಮತ್ತೆ ಅಪ್ಪ ಅಂತ ಕೇಳ್ರಿ.
ಏ,
ಕೇಳು.
ತಡಿ ಬೇ, ಅವ್ರು ಮಾತಾಡಕತ್ತಾರ.
ಕೇಳಮ್ಮ.
ಎತ್ತಿ ಮಗಳನ್ ಕೇಳ್ತಾರ ಕೊಡಕೇನ?
ಯಾಕ ನನ್ನ ಮಗನ್ ಬಿಟ್ಟ ಬರೀ ಹೆಂಗ್ ಕೊಡ್ಬೇಕ?
ಹ್ಞೂ, ಅಲ್ಲಿ ಮಾ ಬಂತು.
ಇಲ್ಲಿ ಬಂದ್ ಮಾಡಿ ಬಿಟ್ಟು
ಮಾ ಏನ್ ಕೇ ಚಿಕ್ಕಮ್ಮ ಏನ್ ಕೇಳ್ತಾಳ ಕೊಡೋಣ ನಾನು. ಆಮೇಲೆ ಅಂತ ಸುಮ್ಮನೆ ಯವ್ವ.
ಅಲ್ಲಿ ನೋಡಲ್ಲಿ ಮತ್ತೆ ಏನ್ ಮಾಡೋದು, ಕೊಡೋದ ಬಿಡೋದ.
ಹ್ಞೂ, ಏನಂದಪ್ಪ? ನೀನ್ ಕೇಳಪ್ಪ ಯಪ್ಪ.
ಯಪ್ಪ, ತಾಯಿ ಹೆಣ್ ಕೇಳಕತ್ತಾರ ಕೊಡ.
ಆ? ಮ- ಹ್ಞೂ.
ಅದು ಯಾಕೆ ಡೈಲಾಗ್?
ಹ್ಞೂ, ಮೂರ್ ಮೂರ್ ಎಳ್ಯಾಕು ಕೊಡ್ತೀಯನಣ್ಣ, ಮೂರ್ ಮೂರ್ ಎಳ್ಯಾಕು ಕೊಡ್ತೀಯನಣ್ಣ ನನ್ನ ಮಗ್ಗ.
ಮೂರ್ ಮೂರು ಎಳೆಕ ಕೊಡ್ತೀಯಣ್ಣ ನನ್ ಮಗ್ಗ ಹೆಣ್ಣ ಮಗಳನ್ನ.
ಕೇಳಲ್ಲ.
ಮೂರ್ ಮೂರು ಎಳೆಕ ಕೊಡ್ತೀಯನಪ್ಪ ನನ್ ಮಗಳನ್ನ
ಹ್ಞೂ, ಮೂರು ಮೂರು ಎಳ್ಯಾಕ ಕೊಡ್ತಾನೆ ತಾಳವ ಸುಮ್ಮ ಅನ್ರಪ್ಪ.
ಮೂರ್ ಮೂರ್ ಹೇಳಕ್ಕೆ ಕೊಡ್ತೇನವ.
ಅಯ್ಯೋ, ನೀನ ಅಂದವ.
ಕೇಳ.
ನೀನಮ್ಮ ಚಿಕ್ಕಮ್ಮ ಕೊಡ್ತಾವ.
ಕೊಡ್ತಾನೆ ಚಿಕ್ಕಮ್ಮ. ಮೂರ್ ಮೂರು ಎಡಕ್ಕೂ ಕೊಡ್ತಾರೆ ಚಿಕ್ಕಮ್ಮ. ಹ್ಮ್ ಮತ್ತೆ ಬಿಡಲ್ರಿ.
ಬಿಡ, ಇನ್ನೇನು ನಿನ್ನ ಇನ್ನೊಂದು
ಇನ್ನೊಂದ್ ಕರೀರಿ ಏನಾಗ್ತದೆ?
ತೆಗಿಬೇಕಾ ಏನ?
ಹ್ಞೂ, ಬರ್ರಿ ಒಳಗೆ. ತಾಯಿ.
ನಾವು ನಡ್ಮ
ಏ, ಗಂಗಳ ಕೊಡ್ರಿ ಒಂದು. ತಡಿ.
ಬಲಗಾಲ ಇಲ್ಲಿ ಒದಿ ಜೋರಾಗ.
ಥೋ, ಏನು ಮಾತಾಡ್ತಿರೋ?
ಸುಮ್ ಬಿಡು ಇನ್ನೊಮ್ಮೆ.
ತಡಿ ತಡಿ ತಡಿ.
ನಾನು ಬರ್ಲಿ.
ಅಜ್ಜಿ ಬಾ.
ಯಾರು ಯಾರು ಪದಿತ ತಾರೆ?
ಬಡಿಯೋದಲ್ವಾ ಜೊತೆ ಬರ್ತಾವೆ.
ಹಾ, ಜೊತೆ ಬಾ. ಜಗವಲ್ಲ ಅಲ್ಯಾರ ನನ್ನ ಮೊಮ್ಮಗಳಿಗೆ ಜಗೆ ಸಾಲದಾಗೆ.
ನಾಲ್ಕು ಮದುವೆ ಮಾಡಿ.
ಇಲ್ಲಿ ಮಾಡಕತ್ತೀನಿ ತಗ ಎಲ್ಲಣ್ಣ.
ಹೆಸರು ಹೋಗ.
ಹ್ಞೂ, ಒದೆ.
ಈ ಮಸಿ ಗಂಟಿನಿ ಹಸಿರು ಆಟ ಹಿಡ್ಕೊಂಡ ಈಗ ಬರ್ತಾ ಅಮ್ಮ.
ಅಲ್ಲಮ್ಮ, ಬಲ್ಗಲ್ಲಿ ಆಗ್ಲಿ ಒದ್ದಲ್ಲ ಹಂಗೆ.
ಜೋರ ಉದಿ ಒಂಚೂರು.
ಜೋರ.
ಜೋರ ಉದಿ.
ಒದಿ ಒದಿಯಮ್ಮ.
ಜೋರ ಉದಿ ಒಣಿ ತುಂಬ.
ಇಲ್ಲಿಗೆ ಕಾಲು ಒದಿಬೇಕು.
ಹಾ, ಒಂದ್ಸತಿ ಹೊಡಸ್ತಾರ ಕೈ ಬಿಡ್ತಾರ.
ಏ, ರಾಷ್ಟ್ರೀಯ
ಎಸ್ ಬದಿ ಬಿಡ್ತೀನಿ ನೋಡ.
ಆ ಟಿವಿ ನೋಡೋದಿಲ್ಲ, ಉದ್ದು ಇಟ್ಕೊಂತ ಹೋಕ್ಕಾರ ಅವು ಮನೆ ಮಠ.
ಸಸಿಗೆ. ಅದು ಮೊಬೈಲ್ನೇ ಬೇರೆ.
ನಾವು ಮಾಡ್ತಿದ್ದಂಗ ತಗ ಒಂದ್ಸಾಗ ಇಲ್ಲಿ ಇಲ್ಲಿ ತುಂಬಿಟ್ಟಿದ್ದೀವಿ.
ಆಯ್ತು, ತಗೊಳ್ರಿ ತಗೊಳ್ಳಿ, ಇನ್ನೊಂದ್ಸಲ ಒದಿಸ್ರಿ. ಜೋರ ಬನ್ನಿ.
ಬಿಡು ಸಾಕು, ನಡಿಯವ ನಮ್ಮ.
ಸಂಜೆ ಮಾಡಬೇಕಾಗಿರೋ ಶಾಸ್ತ್ರಗಳನ್ನೆಲ್ಲ ಮುಗಿಸಿ ಮತ್ತೆ ಸಂಜೆ ಹಳ್ಳಿಯವರೆಲ್ಲರೂ ಬರ್ತಾರೆ ಅಂತ ಹೇಳಿ ನಾವು ಮತ್ತೆ ಸಂಜೆ ಆರತಿ ಇಟ್ಕೊಂಡಿದ್ವಿ. ಸೊ ಮದುವೆ ಎರಡು ಮೂರು ಇದ್ದು, ಹಾಗಾಗಿ ಮತ್ತೆ ನಾವು ಸಂಜೆ ಮತ್ತೆ ಹಾಗೆ ಹಳ್ಳಿಲೆಲ್ಲ ಕೂರಿಸ್ತಾರೆ ಸಂಜೆ ಎಲ್ಲ. ಅವರಿಗೆಲ್ಲ ಕಾಡಿಸ್ಕೊಂತ ಹೆಸರು ಹೇಳ್ಕೊಂತ ಒಡಪು ಹೇಳ್ಕೊಂತ ನಾವೆಲ್ಲ ಎಲ್ಲರ ಜೊತೆ ತಮಾಷೆ ಮಾಡ್ತೀವಿ. ಈ ವಿಡಿಯೋದಲ್ಲಿ ಒಡಪೆಲ್ಲ ಹೇಳ್ತಾರೆ ನೋಡಿ, ಎಂಜಾಯ್ ಮಾಡಿ.
ಯಾಕ್ ನಾ ನಮ್ಮ ಅಕ್ಕನ್ ಕೊಟ್ಟಲ್ಲಿ ಹೆಸರು ಹೇಳ ನೀನು ಮಡಪೆ.
ಬರೋದಿಲ್ಲ ಅಂದ್ರೆ ನಾ ಬಿಡೋದಿಲ್ಲ.
ಗಂಡು ಬರೋತ್ನ ಕೂರಾಡ್ತಾಳ ಪವಿತ್ರ.
ಹೇಳಲ್ಲಂತೆ ಒಂದ್ ಯಾವ್ರ. ಏ ಬಾರ ಬಾರ ಕೇಳ್ಕೊಡು ಒಂದ. ಹೊಡಪ. ಅರ್ಧ ಹೊಡೆದ್ರೆ ಪಕ್ಕದ ಬರ್ತಾರೆ ಪವಿತ್ರ ಮಗ್ಳ.
ಏಯ್, ಹಂಗಲ್ಲ ಅದ್ರದು. ಎಡಕ್ ಏನೋ ಅಂದ ಒಂದೊಂದೇನ.
ನೀನೆಲ್ಲ ನೆನ್ಪಿಟ್ಕ ಸರ್ತಿ.
ಹಳೆ
ಚೂರ್ಗಿರಿ ಮ್ಯಾಗ ಹಾ ಬರ್ತೀವಿ ನಮ್ಮ ಸೊಸೆನ.
ನಮ್ಮ ಅಕ್ಕಂಗ್ಯಾರನ.
ಬಾರ್ಲಿ ಕಡೆಗೆ.
ನೀನ್ ನಾ ಕೊಟ್ಟ ಬೆಳಗ.
ಏ ಬಾಯ್ಲಿ, ಯಾರ್ ತಗಂದಾರ ಹೇಳು.
ನಾ ತಗೊಂಡ್.
ಬಾಯ್ಲಿ ಹೇಳ್ಕೊಡ್ತೀನಿ.
ಏಯ್,
ಮೇಲೆ ಅರಿ.
ಅಯ್ಯೋ, ಯಾಕೆ ಎಲ್ಲಾರ್ಗು ಹೇಳು. ಹೇಳಿ ಮುನ್ನ ಕೊಡಕಲ್ಲಿ.
ಹೇಳ ಅವ್ರಿಗೆ.
ಮುನ್ನ ಕೊಡ. ಕರಡಾಗಿರೋ ಮುತ್ತು ಮೂನಲ್ಲಿ ಎತ್ತು ಮಾದಾಪುರದ ಗತ್ತು ನನಗೆ ಗೊತ್ತು.
ಅಲ್ಲಿ ಮಾಮ ಮಾಡತ್ತಾನ ಹೋಗಲ್ಲಿ, ಮಾಮ ಮಾಡತ್ತಾನ, ಮಾಮನ್ ಜೊತೆಗೆ ಮಾಮನ್ ಜೊತೆಗೆ. ಅಲ್ಲ.
ಮಾಡಪ್ಪ ಅಲಕ ಅಲಕ ಡ್ಯಾನ್ಸ್ ರಾವಣ ಹಿಡ್ದು ಹಾಡಲ್ಲ. ಆಗ ಆಗ ಇವನು ಜಿಮ್ನಾಸ್ಟಿಕ್ ಮಾಡತಾನ. ಹಿಡ್ಕ ಹಿಡ್ಕ.
ಕೊಡ ಬೆಳಗ್ಲಿ, ಆಮೇಲೆ ಇಬ್ರು ಹಿಡ್ಕೊಂಡು.